ನಮಸ್ಕಾರ. ನಮ್ಮ ಇಂದಿನ ವಿಷಯ ಮಹೇಶ್ ಯೋಗಿ ಅತೀಂದ್ರಿಯ ಧ್ಯಾನ ಮತ್ತು ಹುಸಿವಿಜ್ಞಾನ. ಕ್ವಾಂಟಮ್ ಬಲವಿಜ್ಞಾನದಲ್ಲಿ ವಿಜ್ಞಾನಿಗಳು ಈವರೆಗೆ ಒಮ್ಮತಕ್ಕೆ ಬರಲಾಗದ ಕೆಲವು ವಿವರಣೆಗಳನ್ನು ಹಿಡಿದುಕೊಂಡು ಬಳಸಿಕೊಂಡು ವೇದಾಂತ ಹೇಳೋದನ್ನೇ ಆಧುನಿಕ ವಿಜ್ಞಾನ ಹೇಳ್ತೈತೆ ಅನ್ನೋದು ಒಂದು ಚಟವಾಗೈತೆ. ಮಹೇಶ್ ಯೋಗಿ ಅವರ ಅಂತಹ ಒಂದು ಸಿದ್ಧಾಂತದ ಬಗ್ಗೆ ಮತ್ತು ಅದರ ಹುಸಿ ವೈಜ್ಞಾನಿಕತೆ ಬಗ್ಗೆ ನಾವಿಂದು ತಿಳ್ಕೊಳ್ಳೋಣ. 12 ಜನವರಿ 1918ರಂದು ಹುಟ್ಟಿದ ಮಹೇಶ್ ಪ್ರಸಾದ್ ವರ್ಮಾ ಅಥವಾ ಅವರ ನಿಧನ ಪತ್ರಿಕೆಯಲ್ಲಿ ತಿಳಿಸಿರುವಂತೆ ಮಹೇಶ್ ಶ್ರೀವಾಸ್ತವ ಅವರು 1942ರಲ್ಲಿ ಅಲಹಾಬಾದ್ ವಿಶ್ವವಿದ್ಯಾಲಯದಿಂದ ಭೌತ ವಿಜ್ಞಾನದಲ್ಲಿ ಪದವಿಯನ್ನು ಪಡೀತಾರೆ. ಹಿಮಾಲಯದ ಜ್ಯೋತಿರ್ಮಠದ ಗುರು ಸ್ವಾಮಿ ಬ್ರಹ್ಮಾನಂದ ಸರಸ್ವತಿಯವರ ಶಿಷ್ಯರಾಗಿ ತಮ್ಮ ಆಧ್ಯಾತ್ಮಿಕ ಪಯಣವನ್ನು ಅವರು ಪ್ರಾರಂಭ ಮಾಡ್ತಾರೆ. ಮಹೇಶ್ ಅವರು ಸ್ವಾಮಿ ಬ್ರಹ್ಮಾನಂದರ ಅತ್ಯಂತ ನೆಚ್ಚಿನ ಮತ್ತು ಆಪ್ತ ಶಿಷ್ಯರಾಗಿದ್ದರು ಕೂಡ ಬ್ರಾಹ್ಮಣರಲ್ಲರಾದ್ರಿಂದ 1953ರಲ್ಲಿ ಸ್ವಾಮಿ ಬ್ರಹ್ಮಾನಂದರು ತೀರ್ಕೊಂಡಾಗ ಅವರ ಉತ್ತರಾಧಿಕಾರಿಯಾಗುವ ಅವಕಾಶ ಅವರಿಗೆ ದಕ್ಕೋದಿಲ್ಲ. ಬ್ರಹ್ಮಾನಂದರ ನಂತರ ಸ್ವಾಮಿ ಶಾಂತಾನಂದರು ಜ್ಯೋತಿರ್ಮಠದ ಮುಖ್ಯಸ್ಥರಾಗ್ತಾರೆ. ಜ್ಯೋತಿರ್ಮಠದಿಂದ ಹೊರನಡೆದಂಥ ಮಹೇಶ್ರವರು ಋಷಿಕೇಶದಲ್ಲಿ ತಮ್ಮ ಸ್ವಂತ ಆಶ್ರಮವನ್ನು ಸ್ಥಾಪನೆ ಮಾಡಿ ಅತೀಂದ್ರಿಯ ಧ್ಯಾನ ಅಥವಾ ಟ್ರಾನ್ಸ್ಡೆಂಟಲ್ ಮೆಡಿಟೇಷನ್ ಅನ್ನುವ ಹೊಸ ಬಗೆಯ ಧ್ಯಾನವನ್ನು ಸಾಧಿಸಿಕೊಂಡು ಬೋಧನೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇವರು ಶಿಷ್ಯರಿಗೆ ಅಲ್ಪಕಾಲದಲ್ಲೇ ಮಹರ್ಷಿಯಾಗಿ ಬದಲಾಗ್ತಾರೆ. 1958ರಿಂದ ಜಗತ್ತಿನಾದ್ಯಂತ ಪ್ರವಾಸ ಮಾಡ್ತಾ ತಮ್ಮ ಧ್ಯಾನ ವಿಧಾನವನ್ನು ಜನಪ್ರಿಯಗೊಳಿಸೋದಕ್ಕೆ, ಜಗತ್ತಿನಲ್ಲಿ ಹರಡೋದಕ್ಕೆ, ಅದರಲ್ಲೂ ವಿಶೇಷವಾಗಿ ಯುರೋಪ್ ಮತ್ತು ಅಮೆರಿಕ ಸಂಸ್ಥಾನ ಮತ್ತು ಕೆನಡಾಗಳಲ್ಲಿ ಪ್ರಯತ್ನವನ್ನು ಮಾಡ್ತಾರೆ. ಇದಕ್ಕಾಗಿ 40,000ಕ್ಕೂ ಅಧಿಕ ಅತೀಂದ್ರಿಯ ಧ್ಯಾನವನ್ನು ಕಲಿಸಿಕೊಡಬಲ್ಲ ಸ್ವಯಂ ಸೇವಕರನ್ನು ಕೂಡ ಅವರು ತಯಾರು ಮಾಡ್ತಾರೆ. ತಮ್ಮ ಈ ಕೆಲಸಗಳಿಗಾಗಿ ಅವರು ವರ್ಲ್ಡ್ ವೈಡ್ ಆರ್ಗನೈಸೇಷನ್ ಅನ್ನುವ ಜಾಗತಿಕ ಸಂಸ್ಥೆಯ ಮೂಲಕ ಹೊಸ ಧಾರ್ಮಿಕ ಪಂಥವನ್ನು ಸ್ಥಾಪಿಸೋದಕ್ಕೆ ಮುಂದಾಗ್ತಾರೆ. ಇದನ್ನು ಅನುಸರಿಸಿ ಮಹೇಶ್ ಯೋಗಿ ಅವರ ಕುಟುಂಬದವರು ಮತ್ತು ಆಪ್ತರು ಹಲವಾರು ಸಂಘ ಸಂಸ್ಥೆಗಳನ್ನ ಮುಂದಿನ ದಿನಗಳಲ್ಲಿ ಸ್ಥಾಪನೆ ಮಾಡ್ತಾರೆ. 2008ರಲ್ಲಿ ಮಹೇಶ್ ಯೋಗಿಗಳು ತೀರ್ಕೊಂಡಾಗ ಅಮೆರಿಕದಲ್ಲಿದ್ದವರ ಆಸ್ತಿಯ ಮೌಲ್ಯ 2,400 ಕೋಟಿಗೂ ಮಿಗಿಲಾಗಿ ಇರುತ್ತೆ. 1960ರಿಂದ 1970ರ ಒಂದು ದಶಕದ ಅವಧಿಯಲ್ಲಿ ಮಹೇಶ್ ಯೋಗಿಯವರ ಶಿಷ್ಯರ ಪಟ್ಟಿನಲ್ಲಿ the Beatles, the Beach Boys ಮುಂತಾದ ಜನಪ್ರಿಯವಾದ ಸಂಗೀತ ತಂಡಗಳು ಮತ್ತು ಅದರ ಸದಸ್ಯರಿರ್ತಾರೆ. ಅತೀಂದ್ರಿಯ ಧ್ಯಾನದಿಂದ ಅಣಿಮಹಿಮಾದಿ ಸಿದ್ಧಿಗಳನ್ನ ಪಡೆಯಬಹುದು, ನೀರಿನ ಮೇಲೆ ನಡಿಬಹುದು, ಗುರುತ್ವ ವಿರೋಧಿಸಿ ಹಗುರವಾಗಿ ತೇಲಬಹುದು ಅಂತ ಮಹೇಶ್ ಯೋಗಿ ಅವರು ಹೇಳ್ತಾ ಇರ್ತಾರೆ. ಇವರ ವಿದೇಶಿ ಶಿಷ್ಯರು ಪದ್ಮಾಸನದಲ್ಲಿ ಕುಳಿತು ಪ್ರಯತ್ನಪೂರ್ವಕವಾಗಿ ತೊಡೆಗಳನ್ನ ಕೆಳಗೊತ್ತಿ ನೆಲದಿಂದ ಒಂದೆರಡು ಅಗಲ ಮೇಲೆ ಜಿಗಿಯೋದನ್ನ ಕಲ್ತಿರ್ತಾರೆ. ಇದು ಯೋಗದಿಂದ ದಕ್ಕುವ ಲಘಿಮಾ ಸಿದ್ಧಿ ಅಂತ ಅವರು ಹೇಳ್ತಾ ಇರ್ತಾರೆ. 1970ರಲ್ಲಿ ಅವರು ಸ್ಥಾಪಿಸಿದ ಅತೀಂದ್ರಿಯ ಧ್ಯಾನ ಸಿದ್ಧಿ ಪಾಶ್ಚಾತ್ಯ ಕುತೂಹಲಿಗಳ ಗಮನವನ್ನು ಸೆಳೆದಿರುತ್ತೆ. 1980ರಲ್ಲಿ ಅಮೆರಿಕ ದೇಶದ ಅಯೋವಾ ರಾಜ್ಯದ ಫೇರ್ಫೀಲ್ಡ್ನಲ್ಲಿ TM town ಅಂದರೆ ಟ್ರಾನ್ಸ್ಡೆಂಟಲ್ ಮೆಡಿಟೇಷನ್ ಅತೀಂದ್ರಿಯ ಧ್ಯಾನದ ಪಟ್ಟಣವನ್ನು ಅವರು ಸ್ಥಾಪನೆ ಮಾಡ್ತಾರೆ.
1992ರಲ್ಲಿ ನ್ಯಾಚುರಲ್ ಲಾ ಪಾರ್ಟಿಯನ್ನು ಅವರು ಸ್ಥಾಪಿಸ್ತಾರೆ. ನಂತರ ನೆದರ್ಲ್ಯಾಂಡ್ಸ್ನ ವ್ಲೋಡ್ರಾಪ್ ಅನ್ನುವ ಹಳ್ಳಿನಲ್ಲಿ ಹೋಗಿ ಅವರು ನೆಲೆಸ್ತಾರೆ. 2000ನೇ ಇಸ್ವಿನಲ್ಲಿ ಅವರು Global Country of World Peace ಅನ್ನೋ ಸಂಸ್ಥೆಯನ್ನು ಕೂಡ ಸ್ಥಾಪನೆ ಮಾಡ್ತಾರೆ. ಭೌತ ವಿಜ್ಞಾನದ ಪದವಿಯ ಹಿನ್ನೆಲೆ ಹೊಂದಿದ್ದ ಮಹರ್ಷಿ ಮಹೇಶ್ವರ ಯೋಗಿ ಅಮೆರಿಕ ಸಂಯುಕ್ತ ಸಂಸ್ಥಾನದಲ್ಲಿ ಸೇರಿ ಅಲ್ಲಿ ಅತೀಂದ್ರಿಯ ಧ್ಯಾನವನ್ನು ಅಂದರೆ ಟ್ರಾನ್ಸೆಂಡೆಂಟಲ್ ಮೆಡಿಟೇಷನ್ ಪ್ರತಿಪಾದನೆ ಮಾಡಿ ಅದು ವಿಜ್ಞಾನ ಕಟ್ಟಲು ಯತ್ನ ಮಾಡ್ತಾ ಇರುವ ಮಹಾ ಐಕ್ಯ ಸಿದ್ಧಾಂತಕ್ಕೆ ಅಂದರೆ ಗ್ರೇಟ್ ಯೂನಿಫೈಡ್ ಥಿಯರಿಗೆ ಸಮನಾದ್ದು ಅಂತ ಹೇಳೋದಕ್ಕೆ ಪ್ರಾರಂಭ ಮಾಡ್ತಾರೆ. 1980ರ ದಶಕದಲ್ಲಿ ಅವರ ಸಂಸ್ಥೆಯಿಂದ ಹೊರಡಿಸಿದ ಜಾಹೀರಾತುಗಳಲ್ಲಿ ಇದು ಎದ್ದು ಕಾಣ್ತಾ ಇರುತ್ತೆ. ಟೈಮ್ಸ್ ಮ್ಯಾಗಝೀನ್ನಲ್ಲಿ ಅವರು $77,800 ವೆಚ್ಚ ಮಾಡಿ ಪ್ರಕಟ ಮಾಡಿರುವ 2 ಪುಟಗಳ ಜಾಹೀರಾತು ಮಹೇಶ್ ಯೋಗಿಯವರು ಪ್ರತಿಪಾದನೆ ಮಾಡಿದ್ದ ಪ್ರಜ್ಞೆಯನ್ನು ಒಳಗೊಂಡ ಮಹಾಕ್ಷೇತ್ರವನ್ನು ಅಂದರೆ ಯೂನಿಫೈಡ್ ಫೀಲ್ಡ್ನ ಪ್ರತಿಪಾದನೆ ಮಾಡ್ತಾ ಇರುತ್ತೆ. ಇದರ ಪ್ರಕಾರ ಭೌತ ವಿಜ್ಞಾನದ ಸಾಪೇಕ್ಷವಾದ ಕ್ವಾಂಟಮ್ ಬಲವಿಜ್ಞಾನದ ಭೌತಿಕ ತತ್ವಗಳ ಜೊತೆಗೆ ಶುದ್ಧ ಪ್ರಜ್ಞೆಯನ್ನು ಸೇರಿಸಬೇಕು. ಆಗ ಮಹಾಕ್ಷೇತ್ರ ಸಿದ್ಧಾಂತ ದಕ್ಕುತ್ತೆ. ಆಗ ಅದು ಮಹಾಭೌತ ವಿಜ್ಞಾನದ ಮಹಾ ಐಕ್ಯ ಸಿದ್ಧಾಂತ ಗ್ರೇಟ್ ಯೂನಿಫೈಡ್ ಥಿಯರಿಯನ್ನು ಪೂರ್ಣಗೊಳಿಸುತ್ತೆ ಅಂತ ಅವರು ವಾದ ಮಾಡಿರ್ತಾರೆ. ಮಹೇಶ್ ಯೋಗಿಗಳ ವಾದದಂತೆ ಶುದ್ಧ ಪ್ರಜ್ಞೆಯನ್ನು ಒಳಗೊಂಡ ಈ ಕ್ಷೇತ್ರ ಮೂಲಭೂತ ಕಣಗಳು ನೈಸರ್ಗಿಕ ಶಕ್ತಿಗಳನ್ನು ಉತ್ಪಾದನೆ ಮಾಡುತ್ತೆ. ಪ್ಲಾಂಕ್ ಅಳತೆಯ ಮಟ್ಟಗಳಲ್ಲಿ ಅದು ಅನಂತ ಸ್ವಯಂ ಉಲ್ಲೇಖಿತವಾಗಿ ಬ್ರಹ್ಮಾಂಡದ ವೈವಿಧ್ಯತೆಗೆ ಕಾರಣ ಆಗೈತೆ. ಮಹರ್ಷಿ ಅಂತಾರಾಷ್ಟ್ರೀಯ ವಿಶ್ವವಿದ್ಯಾಲಯದ ಭೌತ ವಿಜ್ಞಾನ ಶಾಖೆಯಲ್ಲಿದ್ದ ಭೌತ ವಿಜ್ಞಾನಿ ಜಾನ್ ಹೆಗಲಿನ್ ಮಹರ್ಷಿ ಮಹೇಶ್ ಯೋಗಿ ಅವರ ಪರಿಕಲ್ಪನೆಯ ಮಹಾ ಐಕ್ಯ ಸಿದ್ಧಾಂತವನ್ನು ಗಣಿತವನ್ನು ಬಳಸಿ ಕಟ್ತಾರೆ. ಇಲ್ಲಿ ಗಮನಿಸತಕ್ಕ ವಿಚಾರ ಏನಂತ ಹೇಳಿದ್ರೆ, ಅತೀಂದ್ರಿಯ ಧ್ಯಾನದ ಮೂಲ ಪುರುಷರಾದ ಮಹೇಶ್ ಯೋಗಿ ಅವರು ತಾವೇ ಭೌತ ವಿಜ್ಞಾನದ ಪದವೀಧರರಾಗಿದ್ರೂ ತಮ್ಮ ಸಿದ್ಧಾಂತವನ್ನು ಗಣಿತದ ಮೂಲಕ ಕಟ್ಟಿಕೊಡೋದಕ್ಕೆ, ಪ್ರಯೋಗಗಳಿಗೆ ಒಳಪಡಿಸೋದಕ್ಕೆ ತಮ್ಮ ಶಿಷ್ಯರಾದ ಜಾನ್ ಹೆಗ್ಲಿನ್ ಅವರನ್ನು ನಿಯೋಜಿಸ್ತಾರೆ ಹೊರತಾಗಿ ತಾವೇ ಮಾಡೋದಿಲ್ಲ. ಜಾನ್ ಹೆಗಲಿನ್ನು ಕೆಲ ಜನ ಅತೀಂದ್ರಿಯ ಧ್ಯಾನ ಮಾಡಿ ಬಹುಸಂಖ್ಯಾತರ ಮೇಲೆ ಪ್ರಭಾವ ಬೀರಬಹುದು ಅನ್ನುವ ಮಹರ್ಷಿ ಪರಿಣಾಮವನ್ನು ಕುರಿತಾಗಿ ಕೂಡ ಸಂಶೋಧನೆಯನ್ನು ಮಾಡಿ ತೀವ್ರ ಟೀಕೆಗೆ ಒಳಗಾಗಿರ್ತಾರೆ. ವಾಷಿಂಗ್ಟನ್ ಪೋಸ್ಟ್ಗೆ ನೀಡಿದ ಸಂದರ್ಶನದಲ್ಲಿ ಮಹೇಶ್ ಯೋಗಿ ಅವರು ತಮ್ಮ ನಿಲುವನ್ನು ಸ್ಪಷ್ಟಪಡಿಸ್ತಾ, ನಾವು ಮಹಾ ಐಕ್ಯ ಸಿದ್ಧಾಂತವನ್ನು ಕಲಿಸೋದಿಲ್ಲ, ಅದರ ಅನ್ವಯಿಕ ತಂತ್ರಜ್ಞಾನವನ್ನು ಮಾತ್ರ ಪ್ರಚಾರ ಮಾಡ್ತೀವಿ ಅಂತ ಹೇಳ್ತಾರೆ. ಅತ್ಯಂತ ಸರಳ ರೂಪದಲ್ಲಿ ಮಂಡಿಸಲ್ಪಟ್ಟ ಮಹಾ ಐಕ್ಯ ಸಿದ್ಧಾಂತ ದೀರ್ಘಾವಧಿನಲ್ಲಿ ಪ್ರೋಟಾನ್ ಶೈಥಿಲ್ಯ ಹೊಂದುತ್ತೆ ಅಂತ ತಿಳಿಸಿರುತ್ತೆ. ಕೋಟ್ಯಂತರ ಡಾಲರ್ ಹಣವನ್ನು ವ್ಯಯ ಮಾಡಿ ವಿಜ್ಞಾನಿಗಳು ನಡೆಸಿದಂಥ ಅತ್ಯಂತ ಸೂಕ್ಷ್ಮವಾದ ನಿಖರ ಪ್ರಯೋಗಗಳಲ್ಲಿ ಇದಕ್ಕೆ ಯಾವುದೇ ಪುರಾವೆಗಳು ದಕ್ಕದಿಲ್ಲ. ಇದಾದ ನಂತರ ಮಹರ್ಷಿ ಯೋಗಿಯವರು ಈ ಸಿದ್ಧಾಂತವನ್ನು, ತಮ್ಮ ಸಿದ್ಧಾಂತವನ್ನು ಉಲ್ಲೇಖ ಮಾಡೋದು, ಪ್ರಚಾರ ಮಾಡೋದನ್ನು ನಿಲ್ಲಿಸ್ತಾರೆ. ಈಗ ಮಹಾ ಐಕ್ಯ ಸಿದ್ಧಾಂತದ ಬದಲು ಭೌತ ವಿಜ್ಞಾನಿಗಳು ಮಹಾಸೂತ್ರ ಸಿದ್ಧಾಂತವನ್ನು ಕಟ್ಟಿದ್ದಾರೆ. ಈ ಮಹಾಸೂತ್ರ ಸಿದ್ಧಾಂತವು ಕೂಡ ಹಲವಾರು ಟೀಕೆ ಮತ್ತು ವಿಮರ್ಶೆಗಳಿಗೆ ಒಳಗಾಗಿದೆ. ಮುಂದೆ ಈ ಸೂಪರ್ ಸ್ಟ್ರಿಂಗ್ ಥಿಯರಿಗೆ ಏನಾಗುತ್ತೆ ನಮಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ವಿಜ್ಞಾನ ಪ್ರತಿದಿನವೂ ಬದಲಾಗುವ, ಪರಿಷ್ಕರಣೆಗೆ ಒಳಗಾಗುವ ಒಂದು ಮಹಾನ್ ಹುಡುಕಾಟದ ಕ್ರಿಯೆಯಾಗಿದೆ.
ಮಹೇಶ್ ಯೋಗಿಯವರ ಶಿಷ್ಯರಾದ Deepak Chopra quantum healing, exploring the frontiers of mind body medicine, ageless body timeless mind, the quantum alternative to growing old ಮುಂತಾದ ಪುಸ್ತಕಗಳ ಹೆಸರಲ್ಲಿ ಕ್ವಾಂಟಮ್ ಮಾರಾಟಕ್ಕೆ ಬೇಕಾದ ಆಕರ್ಷಕ ಜಾಹೀರಾತನ್ನಾಗಿ ಮಾರ್ಪಡಿಸಿದ್ದಾರೆ. ಫಾರ್ ಎವರ್ ಯಂಗ್ ಪುಸ್ತಕ ಬರೆದು ಹೆಸರಾಗಿ ಹಣ ಮಾಡಿದ್ದ ಡಾಕ್ಟರ್ ಸ್ಟುವರ್ಟ್ ಎಂ ಬರ್ಗೆರು ತಮ್ಮ 40ನೇ ವಯಸ್ಸಿನಲ್ಲಿ ಸತ್ತದ್ದು ನಮ್ಮ ಮುಂದೆ ಇದೆ. ಕ್ವಾಂಟಮ್ ಎನ್ನುವ ಪದಮೋಹಿನಿ ದೀಪಕ್ ಚೋಪ್ರಾ ಮಾತ್ರ ಅಲ್ಲ, ಜಾನ್ಸ್ ಹಾಪ್ಕಿನ್ಸ್ ವಿಶ್ವವಿದ್ಯಾಲಯದ ಮನೋರೋಗ ತಜ್ಞ ಪ್ಯಾಟ್ರಿಕ್ ನ್ಯೂಟನ್ ಕೂಡ ಅಪಾರವಾಗಿ ಸೆಳೆದಿರುತ್ತೆ. 1993ರ ವೈದ್ಯಕೀಯ ಸಮ್ಮೇಳನದಲ್ಲಿ ಆಫ್ರಿಕಾ ಮೂಲದ ನಾಟಿ ಚಿಕಿತ್ಸಕರು ಇನ್ನೊಂದು ವಿಶ್ವದಲ್ಲಿರುವ ಋಣ ಎಂಟ್ರೋಪಿಯನ್ನು ನಮ್ಮ ವಿಶ್ವಕ್ಕೆ ಕ್ವಾಂಟಮ್ ಮಹಾವೇಗ ಮತ್ತು ಆವರ್ತನಗಳಲ್ಲಿ ಸೆಳೆದುಕೊಂಡು ಬಂದು ರೋಗವನ್ನು ಗುಣಪಡಿಸ್ತಾರೆ ಅಂತೇಳಿ ಇವರು ವಾದ ಮಾಡಿರ್ತಾರೆ. ನೋಡ್ತಾ ಇರಿ, 21ನೇ ಶತಮಾನದಲ್ಲಿ ಇದೇ ಚಿಕಿತ್ಸಾ ವಿಧಾನ ಆಗುತ್ತೆ ಅಂತವರು ಎಲ್ಲರ ಎದುರಿಗೆ ಬಹಳ ವಿಶ್ವಾಸದಿಂದ ವಾದ ಮಾಡ್ತಾರೆ. ಇದು ಮಹೇಶ್ ಯೋಗಿಯವರ ಪ್ರಜ್ಞೆಯನ್ನು ಒಳಗೊಂಡ ಭೌತಿಕ ಕ್ಷೇತ್ರದ ನಕಲಿನಂತೆ ಕಾಣ್ತಾ ಇರುತ್ತೆ. ನಿಸರ್ಗದ ಎಲ್ಲ ನಿಯಮಗಳನ್ನು ಮೀರುವ ಅಣಿಮಹಿಮಾ ಸಿದ್ಧಿಗಳನ್ನು ಅತೀಂದ್ರಿಯ ಧ್ಯಾನದಿಂದ ಗಳಿಸಬಹುದು ಅಂತ ಶಿಷ್ಯರನ್ನು ನಂಬಿಸಿದ್ದ ಮಹರ್ಷಿ ಮಹೇಶ್ ಯೋಗಿಯವರು ತಮ್ಮ 91ನೇ ವಯಸ್ಸಿನಲ್ಲಿ ವಯೋಸಹಜ ಕಾರಣಗಳಿಂದ 5 ಫೆಬ್ರವರಿ 2008ರಂದು ನೆದರ್ಲ್ಯಾಂಡ್ಸ್ನ ಲೋಡ್ರಾಪ್ ಹಳ್ಳಿಯಲ್ಲಿದ್ದ ತಮ್ಮ ಆಶ್ರಮದಲ್ಲಿ ಕೊನೆಯ ಉಸಿರನ್ನ ಎಳಿತಾರೆ. ಅವರ ಪಾರ್ಥಿವ ಶರೀರವನ್ನು ಭಾರತಕ್ಕೆ ತಂದು ಸಮಾಧಿ ಮಾಡಲಾಗುತ್ತೆ. ಮಹೇಶ್ ಯೋಗಿಯವರ ಜೊತೆ ಅವರು ಪ್ರತಿಪಾದಿಸಿದ್ದ ಪ್ರಜ್ಞೆಯನ್ನು ಒಳಗೊಂಡ ವಿಶ್ವ ಸಿದ್ಧಾಂತದ ಮಹಾಕ್ಷೇತ್ರ ಕಣ್ಮರೆಯಾಗುತ್ತೆ. ಆದರೆ ಭೌತ ವಿಜ್ಞಾನ ನಿಲ್ಲದೆ ಇಂದಿಗೂ ಮುಂದುವರಿತಾ ಇದೆ. ಜೇಮ್ಸ್ ವೆಬ್ ಅಂತರಿಕ್ಷ ನೌಕೆ ಕಳಿಸ್ತಾ ಇರುವ ಸದ್ಯದ ಭೌತ ವಿಜ್ಞಾನದ ವಾದಗಳನ್ನು ತಲೆಕೆಳಗು ಮಾಡ್ತಾ ಇರುವ ಸಂಗತಿಗಳನ್ನು ಕೂಡ ಅದು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಹುಸಿ ವಿಜ್ಞಾನ ವ್ಯಕ್ತಿಯ ಜೊತೆಗೆ ಕೊನೆಗೊಂಡರೆ ಸತ್ತರೆ, ನಿಜ ವಿಜ್ಞಾನ ಎಲ್ಲ ವ್ಯಕ್ತಿಗಳನ್ನು ಮೀರಿದ ಮಾನವರು ನಡೆಸುವ ದಿಟದ ಸತತವಾದ ಹುಡುಕಾಟ ಆಗಿರುತ್ತೆ ಅಂತ ನಾವು ತಿಳ್ಕೊಳ್ಬೇಕು. ಇಂತಹ ಇತರ ಸಂಗತಿಗಳನ್ನು ಕುರಿತಾಗಿ ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.